ಪದ್ಯ ಹನ್ನೊಂದು.
ಪದ್ಯ ಹನ್ನೊಂದು.
ಮಸಾಲೆ ದೋಸೆ.
ಮಸಾಲೆ ದೋಸೆ.
ದೋಸೆ ದೋಸೆ ಮಸಾಲೆ ದೋಸೆ.
ದೋಸೆ ದೋಸೆ ಮಸಾಲೆ ದೋಸೆ.
ಹೆಂಚಿನ ಮೇಲೆ ಚುಯ್ ಚುಯ್ ದೋಸೆ.
ಹಂಚಿನ ಮೇಲೆ ಚುಯ್ ಚುಯ್ ದೋಸೆ.
ಅಮ್ಮನು ಹುಯ್ಯುವ ಹೂವಿನ ದೋಸೆ.
ಅಮ್ಮನ ಹುಯ್ಯುವ ಹೂವಿನ ದೋಸೆ.
ಅಚ್ಚು ಮೆಚ್ಚಿನ ತುಪ್ಪದ ದೋಸೆ.
ಅಚ್ಚು ಮೆಚ್ಚಿನ ತುಪ್ಪದ ದೋಸೆ.
ಹಿಟ್ಟನು ಸೌಟಲಿ ಸುರ್ರನೆ ಹೊಯ್ಯಲು.
ಹಿಟ್ಟನ್ನು ಸೌಟಲ್ಲಿ ಸುರ್ರನು ಹೊಯ್ಯಲು.
ಕರ್ರನೆ ಹೆಂಚಲಿ ಬೆಳ್ಳಿಯ ದೋಸೆ.
ಕರ್ರನ ಹೆಂಚಲು ಬೆಳ್ಳಿಯ ದೋಸೆ.
ಕಂಡರೆ ಕುಣಿಯುವುದು ಅಪ್ಪನ ಮೀಸೆ.
ಕಂಡರೆ ಕುಣಿಯುವುದು ಅಪ್ಪನ ಮೀಸೆ.
ತಂಗಿಗೂ ನನಗೂ ಬಲು ಆಸೆ.
ತಂಗಿಯು ನನಗೂ ಬಲು ಆಸೆ.
ಮಿರುಗುವ ಬಿಸಿ ಬಿಸಿ ಪಲ್ಯದ ದೋಸೆ.
ಮಿರುಗುವ ಬಿಸಿ ಬಿಸಿ ಪಲ್ಯದ ದೋಸೆ.
ಮೇಲೊಂದಿಷ್ಟು ಬೆಣ್ಣೆಯ ಪೂಸೆ.
ಮೇಲೊಂದಿಷ್ಟು ಬೆಣ್ಣೆಯ ಪೂಸೆ.
ಘಮಘಮ ಪರಿಮಳ ಸೂಸುವ ದೋಸೆ.
ಘಮಘಮ ಪರಿಮಳ ಸೂಸುವ ದೋಸೆ.
ಮೆಲ್ಲನೆ ಮೆಲ್ಲುವ ದುಂಡನೆ ದೋಸೆ.
ಮೆಲ್ಲನೆ ಮೆಲ್ಲುವ ಸುಂದರ ದೋಸೆ.
ಮೆಲ್ಲನೆ ಮೆಲ್ಲುವ ದುಂಡನೆ ದೋಸೆ.
ಮೆಲ್ಲನೆ ಮೆಲ್ಲುವ ದುಂಡದ ದೋಸೆ.
ಇಷ್ಟಪಟ್ಟು ಎಷ್ಟೇ ತಿಂದರೂ.
ಇಷ್ಟಪಟ್ಟು ಎಷ್ಟೇ ತಿಂದರೂ.
ಇಷ್ಟ ತೀರದ ಪುಷ್ಟಿಯ ದೋಸೆ.
ಇಷ್ಟ ತೀರದ ಪುಷ್ಟಿಯ ದೋಸೆ.
ಹೊಟ್ಟೆ ಮೀರಿ ಬಕಬಕ ತಿಂದರೆ.
ಹೊಟ್ಟೆ ಮೀರಿ ಬಕಬಕ ತಿಂದರೆ.
ಅರಗದೆ ಕರಗದೆ ಕಾಡುವ ದೋಸೆ.
ಅರಗದೆ ಕರಗದೆ ಕಾಡುವ ದೋಸೆ.
ಅರಗದೆ ಕರಗದೆ ಕಾಡುವ ದೋಸೆ.
ಅರಗದೆ ಕರಗದೆ ಕಾಡುವ ದೋಸೆ.
ಈ ಪದ್ಯವನ್ನು ಬರೆದವರು
ಈ ಪದ್ಯವನ್ನು ಬರೆದವರು
T S Nagaraj Shetty.
T S Nagaraj Shetty.
T S Nagaraj Shetty.
T S Nagaraj Shetty.
ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.